ಸಮರ್ಪಕ ದಾಖಲೆ ಉಳ್ಳ ಫಲಾನುಭವಿಗಳಿಗೆ ಆರು ತಿಂಗಳಲ್ಲಿ ಹಕ್ಕುಪತ್ರ ವಿತರಿಸುವುದಾಗಿ ಬಗರ್ ಹುಕುಂ ಸಾಗುವಳಿ ಸದಸ್ಯ ಆಗ್ರೋ ಪುರುಷೋತ್ತಮ್ ಹೇಳಿದರು. ಅವರು ಪಟ್ಟಣದ ಪುರಸಭೆ ಕಚೇರಿಯ ಶಾಸಕರ ಕೊಠಡಿಯಲ್ಲಿ ಸೋಮವಾರ ಏರ್ಪಡಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಐವತ್ತು ವರ್ಷದಿಂದ ಸಾವಿರಾರು ಮಂದಿ ರೈತರು ಸುಮಾರು ವರ್ಷಗಳಿಂದ ಬಡವರು ಗೋಮಾಳ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ಬಂದಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ನಮೂನೆ ಐವತ್ತ ಏಳರಲ್ಲಿ ಹನ್ನೆರಡು ಸಾವಿರದ ಐನೂರು ಮಂದಿ ಅರ್ಜಿ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಶಾಸಕ ಎಸ್ ಸಿ ಬಾಲಕೃಷ್ಣ ಇನ್ನೂರ ಇಪ್ಪತ್ತೆರಡು ಮಂದಿಗೆ ಹಕ್ಕುಪತ್ರ ನೀಡಲು ಮುಂದಾಗಿದ್ದರು. ಆ ವೇಳೆ ಸಿಂಗಲ್ ಸಹಿ ಮಾಡಲಾಗಿದೆ ಎಂದು ವಿರೋಧಿಗಳು ತಡೆ ಹಿಡಿಯಲಾಯಿತು. ಇದರಿಂದ ರೈತರಿಗೆ ಅನ್ಯಾಯವಾಗಿದೆ. ಅವರಿಗೆ ಹಕ್ಕುಪತ್ರ ನೀಡಲೇಬೇಕು ಎಂದು ಈಗ ಶಾಸಕ ಎಸ್ ಸಿ ಬಾಲಕೃಷ್ಣ ಅವರು ಚರ್ಚಿಸಿ ಐವತ್ತು ಐವತ್ಮೂರರ ಅಡಿ ಅರ್ಜಿ ಹಾಕಿರುವ ಫಲಾನುಭವಿಗಳ ದಾಖಲೆಗಳನ್ನು ಆನ್ಲೈನ್ ಮೂಲಕ ಸ್ಕ್ಯಾನ್ ಮಾಡಿ ಅಪ್ ಆ್ಯಪ್ಗೆ ಜೋಡಣೆ ಮಾಡಲಾಗುತ್ತಿದೆ. ಹಂತ ಹಂತವಾಗಿ ದಾಖಲೆಗಳನ್ನು ಸರಿಪಡಿಸಿ ಹಕ್ಕುಪತ್ರ ವಿತರಿಸುವ ಕೆಲಸ ಪ್ರಾಮಾಣಿಕವಾಗಿ ಮಾಡುವುದಾಗಿ ಇದೇ ವೇಳೆ ತಿಳಿಸಿದರು. ಬಗರುಕುಂ ಸಾಗುವಳಿ ಸದಸ್ಯ ಚಂದ್ರಕಲಾ ರುದ್ರಾರಾಧ್ಯ ಮಾತನಾಡಿ, ಶಾಸಕ ಎಸ್ ಸಿ ಬಾಲಕೃಷ್ಣ ಅವರು ತಾಲೂಕು ಕಚೇರಿಯಲ್ಲಿನ ರೈತರ ಎಲ್ಲ ಭೂ ದಾಖಲೆಗಳನ್ನು ಸ್ಕ್ಯಾನಿಂಗ್ ಮಾಡಿಸಿರುವುದರಿಂದ ಕ್ಷಣದಲ್ಲೇ ದಾಖಲೆ ಪತ್ರಗಳು ರೈತರ ಕೈಗೆ ಸೇರುತ್ತಿವೆ. ಇದು ರಾಜ್ಯದಲ್ಲಿ ಮೊದಲ ತಾಲೂಕಿನಲ್ಲಿ ಈ ವ್ಯವಸ್ಥೆ ಜಾರಿಗೊಳಿಸಲಾಗಿದೆ. ವರ್ಷದ ಅತ್ಯುತ್ತಮ ಕಂದಾಯ ಅಧಿಕಾರಿ ಎಂದು ಸರ್ಕಾರ ತಹಶೀಲ್ದಾರ್ ಶರತ್ ಕುಮಾರ್ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇದು ಸಂತೋಷದ ವಿಚಾರ ಎಂದರು. ಇದೇ ವೇಳೆ ಬಗರುಕುಂ ಸಾಗುವಳಿ ಸದಸ್ಯ ಗೆಜ್ಗಾರ್ಗುಪ್ಪೆ ಕುಮಾರ್ ಸೇರಿದಂತೆ ಅನೇಕ ಮಂದಿ ಇದ್ದರು.
ಎಲ್ರಿಗೂ ನಮಸ್ಕಾರ.
ಲೈಟ್ ಆ ಕಡೆ ಯಾಕಪ್ಪ?
ಇದು
ಹಾಂ, ಮಾತಾಡಿ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಪತ್ರಿಕಾ ಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ನಮ್ಮ ಬಗರ್ಹುಕುಂ ಸಾಗುವಳಿ ಕಮಿಟಿಯ ಒಂದು ಸದುದ್ದೇಶದ ಸಲುವಾಗಿ ಮಾನ್ಯ ಶಾಸಕರಾದಂಥ ಬಾಲಣ್ಣನವರ ಆದೇಶದ ಮೇರೆಗೆ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ. ಕಾರಣ, ಹಿಂದೆ ಅನೇಕ ಸರ್ಕಾರಗಳು ನಮ್ಮ ರಾಜ್ಯದಲ್ಲಿ ಬಂದಿದೆ, ಹೋಗಿದೆ. ಅನೇಕ ಮುಖ್ಯಮಂತ್ರಿಗಳು ಕೂಡ ಇಲ್ಲಿ ಈ ರಾಜ್ಯವನ್ನು ಆಳಿದ್ದಾರೆ. ಆದರೆ ಎಲ್ಲ ಒಂದು ಕಡೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗೆಲ್ಲ ಕೂಡ ಬಡವರಿಗೆ ಆಗಲಿ, ರೈತರಿಗಾಗಲಿ, ಹಿಂದುಳಿದವ್ರಿಗಾಗಲಿ, ಅಲ್ಪಸಂಖ್ಯಾತರಿಗಾಗಲಿ, ಶೋಷಿತ ವರ್ಗಕ್ಕಾಗಲಿ ಒಂದು ನ್ಯಾಯವನ್ನು ಸಲ್ಲಿಸುವಂಥ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ, ಯೋಜನೆಯನ್ನು ತಂದಿರತಕ್ಕಂಥದ್ದು ಮತ್ತು ಅವನ್ನ ಕಾರ್ಯಗತ ಮಾಡಿರುವಂಥದ್ದು. ಅನೇಕ ಉದಾಹರಣೆಗಳನ್ನ ನಾನು ಹೇಳಬೇಕು ಅಂದರೆ, ಉಳುವವನೇ ಭೂಮಿ ಒಡೆಯ, ಮತ್ತು ಮನೆ ಇಲ್ದವ್ರಿಗೆ ಮನೆಯನ್ನು ಕಟ್ಸ್ಕೊಡುವಂಥದ್ದು, ಮತ್ತು ಸೈಟ್ ಇಲ್ದಿದ್ದವ್ರಿಗೆ ಸೈಟನ್ನು ಕೊಡುವಂಥದ್ದು, ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಕೂಡ ಒಳ್ಳೆ ಉತ್ತಮವಾದ ಒಂದು ಯೋಜನೆಗಳನ್ನ ಹಾಕ್ಕೊಳ್ತಾ ಬಂದಿದೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇದ್ದಾಗಲೇ ಕೂಡ ಈ ಬಗರ್ಹುಕುಂ ಸಾಗುವಳಿ ಅಕ್ಕ ಏನೋ ಇದೆ, ಅನೇಕ ರೈತರು ಈ ರಾಜ್ಯದಲ್ಲಿ ಸುಮಾರು ಲಕ್ಷಾಂತರ ರೈತರುಗಳಿಗೆ ಬಗರ್ಹುಕುಂ ಅಕ್ರಮ ಏನು ಗೋಮಾಳ ಜಮೀನಿನಲ್ಲಿ ರೈತರುಗಳು ಅನೇಕ ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬರ್ತಾಯಿದ್ರು. ಅವ್ರಿಗೆಲ್ಲರೂ ಕೂಡ ಒಂದು ಸ್ವಾವ ಸ್ವಾವಲಂಬಿ ಜೀವನವನ್ನು ಆ ರೈತರಿಗೆ ಕಲ್ಪಿಸ್ಕೊಡ್ಬೇಕು ಅಂತ ಹಿಂದೆ ಅನೇಕ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳೇ ಯೋಜನೆಯನ್ನು ಜಾರಿಗೆ ತಂದಿದ್ದರು. ಅದೇ ರೀತಿಯಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ, ಕಾಗೋಡು ತಿಮ್ಮಪ್ಪವರು ಕಂದಾಯ ಸಚಿವರಾಗಿದ್ದಂಥ ಸಂದರ್ಭದಲ್ಲೂ ಕೂಡ ಕಾಗೋಡು ತಿಮ್ಮಪ್ಪವರು ಈ ಒಂದು ಗೋಮಾಳ ಜಮೀನು ಒಂದು ಹೋರಾಟನೇ ಅವರು ಅವ್ರ ಭಾಗದಲ್ಲಿ ಮಾಡಿದರು. ಯಾಕೆಂದರೆ ಯಾರ್ಯಾರು ಆ ಗೋಮಾಳ ಜಮೀನ ಉಳುಮೆ ಮಾಡಿಕೊಂಡು ಸಾಗುವಳಿ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಒಂದು ರಾ ಸರ್ಕಾರದಿಂದ ಅವ್ರಿಗೆ ಒಂದು ದಾಖಲಾತಿಗಳನ್ನು ಒದಗಿಸ್ಕೊಡ್ಬೇಕು, ಅವ್ರ ಹೆಸರಿಗೆ ಖಾತೆಯನ್ನು ಮಾಡಿಸ್ಕೊಡ್ಬೇಕು, ಮತ್ತು ಅವ್ರಿಗೆ ಹಕ್ಕುಪತ್ರನ ಇಶ್ಯೂ ಮಾಡಬೇಕು ಅನ್ನೋ ಒಂದು ಹೋರಾಟ ಅವರು ಅನೇಕ ವರ್ಷಗಳಿಂದ ನಡೆದಿತ್ತು. ಅದೇ ರೀತಿಯಲ್ಲಿ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರಲ್ಲಿ ಅನೇಕ ಜನರಿಗೆ ಈ ರಾಜ್ಯದಲ್ಲಿ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅನೇಕ ಸರ್ಕಾರಗಳು ಅದು ತದನಂತರ ಬಂದವರು ಯಾರೂ ಕೂಡ ಈ ಕಾರ್ಯಕ್ರಮವನ್ನು ಯೋಜನೆಗೆ ತರಲಿಲ್ಲ. ಆದರೆ ಮತ್ತೆ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದೇ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು ಮತ್ತೆ ಮುಖ್ಯಮಂತ್ರಿ ಆದರು, ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರಾದರು.
ಹಲೋ. ಹಾಂ.
ಮತ್ತು ಇಲ್ಲಿ ನಮ್ಮ ಮಾಗಡಿ ತಾಲೂಕಿನಲ್ಲೂ ಕೂಡ ನಮ್ಮ ಶಾಸಕರಾದಂಥ ಎಚ್ ಸಿ ಬಾಲಕೃಷ್ಣ ಅವರು ಇಲ್ಲಿ ಗೆದ್ದ ನಂತರ ಈ ಒಂದು ಸಾಗುವಳಿ ಚೀಟಿಯನ್ನು ಈ ಮಾಗಡಿ ತಾಲೂಕಿನ ಎಲ್ಲ ಜನರು ಕೂಡ, ಯಾಕೆಂದರೆ ನಲವತ್ತು ಐವತ್ತು ವರ್ಷದಿಂದ ಸುಮಾರು ಜನ ಇದು ಉಳುಮೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಾಂ, ಹೇಳಿ ಹೇಳಿ. ಹ್ಞೂ. ಸ್ವಲ್ಪ ಟವರ್ ಬಲಗಡೆ. ಹ್ಞೂ. ಕೃಷ್ಣ ಕೃಷ್ಣ ಅವ್ರ ಹತ್ರನೇ ಇದೆ ನೀವು.
ಅವ್ರಿಗೆ ಯಾರಿಗೆ ಕೂಡ ಸರಿಯಾದ ದಾಖಲಾತಿ ಇದುವರೆಗೂ ಮಾಡಿಕೊಡೋಕ್ಕಾಗಿಲ್ಲ ನಮ್ಮ ನಮ್ಮ ತಾಲೂಕಿನಲ್ಲಿ.
ಫೋರ್ತ್ ಮಾರ್ಕ್.
ಆದ್ದರಿಂದ ಹಿಂದೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಇದೇ ನಮ್ಮ ಶಾಸಕರಾದ ಬಾಲಣ್ಣವರು ಸುಮಾರು ಇನ್ನೂರ ಇಪ್ಪತ್ತೆರಡು ಜನಕ್ಕೆ ಸಮಿತಿಯನ್ನು ನಲ್ಲಿ ಪಾಸ್ ಮಾಡಿದರು.
ಲೆಫ್ಟಿಗೆ ನಿಮ್ಮ ಹ್ಞೂ. ಹ್ಞೂ. ಹಾಂ.
ಆದರೆ ಯಾರೋ ನಮ್ಮ ವಿರೋಧಿಗಳು ಅದಕ್ಕೆ ಸಿಂಗಲ್ ಸೈನ್ ಆಗಿದೆ ಅಂದ್ಬಿಟ್ಟು ಅದನ್ನು ಒಂದು ಇಶ್ಯೂನ ತಗೊಬಂದು ಅದನ್ನ ತಡೆ ಹಿಡಿದ್ರು.
ಕೃಷ್ಣ ಮಾರ್ಕೆಟ್. ಮಾರ್ಕೆಟ್ ಬಲಗಡೆ ಇದೆ ನೋಡಿ, ಬಲಗಡೆ ಕೆಳಗಡೆ ಇದೆ.
ಅವತ್ತಿನ ಕಾಲದಲ್ಲಿ ತಡೆ ಹಿಡಿದು ಆ ಹಕ್ಕುಪತ್ರಗಳು ನಮ್ಮ ರೈತರಿಗೆ ಇದು ನಮ್ಮ ಮಾಗಡಿ ತಾಲೂಕಿನಲ್ಲಿ ಸಿಗಲಿಲ್ಲ. ಅವತ್ತೆಲ್ಲ ಒಂದು ಕಡೆ ನಮ್ಮ ಮಾಗಡಿ ತಾಲೂಕಿನ ರೈತರಿಗೆ ಅನ್ಯಾಯ ಆಗಿತ್ತು. ಅದೇ ರೀತಿ ಆ ಥರ ಆಗಬಾರ್ದು ಅನ್ನೋ ಉದ್ದೇಶದಿಂದ ಮತ್ತೆ ನಮ್ಮ ಶಾಸಕರು ಇದೇ ಕ್ಷೇತ್ರದಲ್ಲಿ ಗೆದ್ದಿರೋದ್ರಿಂದ ಮತ್ತೆ ಈ ಒಂದು ಚ ಚ ಈ ಒಂದು ಸಾಗುವಳಿ ಚೀಟಿಯನ್ನು ಕೊಡಲೇಬೇಕು.
ಹ್ಞೂ, ಇನ್ನೊಂದು ಸ್ವಲ್ಪ ಕೆಳಗಡೆ ಬನ್ನಿ. ಹೌದು ಹೌದು, ಎಡಗಡೆ.
ಮತ್ತು ಈಗ ಐವತ್ತ್ಮೂರು ಅರ್ಜಿ, ಐವತ್ತು ಐವತ್ಮೂರಲ್ಲಿ ಹಿಂದೆ ಅರ್ಜಿ ಹಾಕೊಂಡಿದ್ದಾರೆ ಸುಮಾರು ನಮ್ಮ ತಾಲೂಕಿನ ರೈತರುಗಳು.
ಎಡಗಡೆ ಎಡಗಡೆ.
ಆ ಐವತ್ತು ಐವತ್ಮೂರಲ್ಲಿ ಯಾರು ಯಾರು ಅರ್ಜಿ ಹಾಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಈಗ ನಾವು ಅದನ್ನು ಆನ್ಲೈನ್ ಮುಖಾಂತರ ಮತ್ತು ಆ ಅರ್ಜಿನ ಕೊಟ್ಟಿರೋ ಅರ್ಜಿಗಳನ್ನ ಸ್ಕ್ಯಾನಿಂಗ್ ಮಾಡೋ ಮುಖಾಂತರ ಎಲ್ಲ ಡಿಜಿಟೀಕರಣ ಮಾಡಿದ್ದೇವೆ.
ಹಾಂ ಹಾಂ.
ಅದನ್ನು ಒಂದು ಆ್ಯಪ್ ಮುಖಾಂತರ ನಮ್ಮ ಕೃಷ್ಣ ಬೈರೇಗೌಡರು ಒಂದು ಉತ್ತಮವಾದಂಥ ಒಂದು ಆ್ಯಪನ್ನು ಸಿದ್ಧಪಡಿಸಿದ್ದಾರೆ. ಆ ಆ್ಯಪ್ ಮುಖಾಂತರ ನಮ್ಮ ರೈತರಿಗೆ ಯಾವುದೇ ಈ ಇಷ್ಟು ವರ್ಷ ಆಗಿರ್ತಕ್ಕಂಥ ತೊಂದರೆಗಳು ಈ ಆ್ಯಪ್ ಮುಖಾಂತರ ಆಗೋದಿಲ್ಲ ಇನ್ನು ಮುಂದೆ. ಯಾಕೆಂದರೆ ಒಂದು ಸತಿ ಅದು ಅರ್ಜಿ ಆನ್ಲೈನಲ್ಲಿ ಸ್ಕ್ಯಾನಿಂಗ್ ಆದಮೇಲೆ ಅದು ಹಂತ ಹಂತವಾಗಿ ಅವ್ರಿಗೆ ದುರಸ್ತಿಯಾಗಿ ಪೋಡಿಯಾಗಿ ಅವ್ರಿಗೆ ಪಾಣಿ ಸಿಗೋವರೆಗೂ ಕೂಡ ಅದು ಆ ಆ್ಯಪ್ನಲ್ಲಿ ಕ ಕಂಟಿನ್ಯೂ ಆಗಿ ಅವ್ರಿಗೆ ಯಾವುದೇ ತೊಂದರೆ ಇಲ್ದಂಗೆ ಅದು ಕಾರ್ಯಗತ ಆಗ್ತದೆ. ಆದ್ದರಿಂದ ನಾವಿವತ್ತು ಏನಪ್ಪ ಅಂದರೆ ಹಿಂದೆ ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ಸುಮಾರು ಜನ ನೋಡಿ ಈ ಥರ ಐವತ್ತ್ಮೂರು ಅರ್ಜಿಗಳನ್ನ ಸುಮಾರು ಜನ ನಮ್ಮ ಮಾಗಡಿ ತಾಲೂಕು ಮಾಗಡಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು ಜನ ಹಾಕೊಂಡಿದ್ದಾರೆ. ಆದರೆ ಎಲ್ಲೋ ಕೆಲವು ಕೆಲವರು ಪಾಪ ತಾಲೂಕು ಆಫೀಸ್ನಲ್ಲಿ ಸುಮಾರು ವರ್ಷಗಳಿಂದ ಅಲಿತಾ ಇದ್ದಾರೆ ಪಾಪ. ಅವ್ರಿಗೆ ಎಷ್ಟೋ ಜನಕ್ಕೆ ಪಾಪ ಗೊತ್ತಾಗಲ್ಲ. ಪಾಪ ರೈತರುಗಳು ಯಾರನ್ನೋ ಮಧ್ಯವರ್ತಿಗಳನ್ನ ಹಿಡ್ಕೊಳ್ಳೋದು, ಅವ್ರಿಗೇನೋ ಸ್ವಲ್ಪ ಏನೋ ಇದು ಮಾಡೋದು, ಯಾರೋ ಪಾಪ ಅದನ್ನು ಬೋಗಸ್ ಮಾಡಿ ಆ ರೈತರಿಗೆ ಮೋಸ ಮಾಡೋವಂಥದ್ದು ಆಗೋದು ಬೇಡ ಅನ್ನೋ ಉದ್ದೇಶದಿಂದ ನಮ್ಮ ಶಾಸಕರು ಏನು ಮಾಡಿದ್ದಾರೆ, ಈ ಅರ್ಜಿ ಐವತ್ಮೂರು ಅರ್ಜಿ ಯಾರೋ ಹಾಕೊಂಡಿದ್ದಾರೆ ಹಿಂದೆ ಸುಮಾರು ವರ್ಷದಿಂದ, ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಇಲ್ಲಿ ಒಂದು ಪುರಸಭೆ ಕಚೇರಿನಲ್ಲಿ ನಮ್ಮ ಒಂದು ಕಚೇರಿಯನ್ನು ಇಲ್ಲಿ ತೆರೆದು ಕೊಟ್ಟಿದ್ದಾರೆ ನಮ್ಮ ಶಾಸಕರು, ನಮ್ಮ ಮೂರು ಜನ ನಾವು ಕಮಿಟಿ ಮೆಂಬರ್ಗಳು. ಆದ್ರಿಂದ ಇಲ್ಲಿ ಯಾರ್ಯಾರು ರೈತರುಗಳಿಗೆ ಸಮಸ್ಯೆ ಇದೆ, ಐವತ್ಮೂರಲ್ಲಿ ಐವತ್ಮೂರು ಅರ್ಜಿ ಯಾರು ಹಾಕೊಂಡಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ಕಚೇರಿಗೆ ನೀವು ನಿಮ್ಮ ಹತ್ತಿರ ಯಾವ